ಯಾರು ಏನಾದ್ರು ಹೇಳ್ಕೊಳ್ಳಿ, ನಾವು ಮಾಡೋದು ಮಾಡೇ ಮಾಡ್ತೀವಿ ಅಂತ ಕಾಂಗ್ರೆಸ್ ಮಂದಿರ ರಾಜಕೀಯ ಇದ್ರಲ್ಲಿ ರಾಜಕೀಯ ಮಾಡೋದನ್ನು ನಿಲ್ಲಿಸಿಲ್ಲ. ನಾಗಾಲ್ಯಾಂಡ್ನಲ್ಲಿ ಯಾತ್ರೆ ಮಾಡ್ತಿದ್ದಾರೆ, ನ್ಯಾಯ ಯಾತ್ರೆ, ಭಾರತ್ ಜೋಡೋ ನ್ಯಾಯ ಯಾತ್ರೆಯಲ್ಲಿ ಗಾಂಧಿ 22ರಂದು ಮಂದಿರ ಲೋಕಾರ್ಪಣೆಯನ್ನು ಅವರು ಪ್ರಧಾನಿ ಮೋದಿಯ ರಾಜಕೀಯ ಕಾರ್ಯಕ್ರಮ ಅಂತ ಬಣ್ಣಿಸಿಕೊಂಡಿದ್ದಾರೆ. ಇದು RSS ಕಾರ್ಯಕ್ರಮ, ಧಾರ್ಮಿಕ ನಾಯಕರೇ ಇದನ್ನು ರಾಜಕೀಯ ಕಾರ್ಯಕ್ರಮ ಅಂದ್ಬಿಟ್ಟಿದ್ದಾರೆ ಅಂತೆಲ್ಲ.
ಮೊದಲು ಸರಿಯಾಗಿ ಮಾತಾಡೋದ್ ಕಲಿ.
ಯಾರು ಏನಾದ್ರು ಹೇಳ್ಕೊಳ್ಳಿ, ನಿಮ್ಮ ನಿರ್ಧಾರ ಹೇಳಿ. ಹೋಗಲ್ಲ ಅಂತಿದ್ದೀರಿ, ಬೇಡ. ಈಗ ನೀವು ಹೋಗದಿದ್ದರೂ ನೀವು ಹೇಳಿದ್ದ ಕಾರ್ಯಕ್ರಮ ಕಾರ್ಯಕ್ರಮವಾಗೇ ಇರುತ್ತಲ್ಲ, ಅದೇನು ಚೇಂಜ್ ಆಗಲ್ವಲ್ಲ.
ಇನ್ನೊಬ್ರದ್ದು ಹೌದು, ಬದಲಾವಣೆ ಅಂತೂ ಇಲ್ಲ,
ನೀವು ಹೇಳೋದಿನ ತಕ್ಷಣ ಹಂಗಾರೆ ರಾಹುಲ್ ಗಾಂಧಿ ಹೇಳ್ತಿದ್ದಾರೆ modi ಬೇಡ, ಚೇಂಜ್ ಮಾಡ್ಬಿಡೋಣ, ಅಮಿತ್ ಶಾ ಕೈಲಿ ಮಾಡಿಸ್ಬಿಡೋಣ ಅಂತಂದ್ಬಿಟ್ಟು ಆಗತ್ತೇನಾ?
ಇಲ್ವಲ್ಲ.
ಹಂಗೇನಾಗಲ್ವಲ್ಲ. So nothing will change. ಕೆಲವೊಮ್ಮೆ ಕೆಲವು ಮಾತುಗಳು ಯಾವ ಬದಲಾವಣೆಯನ್ನು ತರಲಿಕ್ಕೆ ಸಾಧ್ಯವಿಲ್ಲ. ಅದು ತಕ್ಷಣಕ್ಕೆ ಲಾಂಗರ್ ಪೀರಿಯಡಲ್ಲಿ ಗೊತ್ತಿಲ್ಲ ನಿಮ್ಗೆ ರಾಜಕೀಯವಾಗಿ ಏನು ಮಾಡುತ್ತೋ ಬಿಡುತ್ತೋ ಅದು.
ನೀನ್ ನೋಡಿದ್ರೆ ನನಗೆ ಅಯ್ಯೋ ಅನ್ಸುತ್ತೆ.
ಇನ್ನೊಂದು ಕಡೆ ನಾವು ಹಿಂದೂ ವಿರೋಧಿಗಳಲ್ಲ ಅಂತ ತೋರಿಸೋದಕ್ಕೆ ವಿಪಕ್ಷಗಳು ಪ್ಲಾನ್ ಹಾಕಿದಾರಂತೆ. ನಾವು ಹಿಂದೂ ವಿರೋಧಿಗಳಲ್ಲ ಅನ್ನೋದನ್ನ ತೋರಿಸಬೇಕು ಎಂಬ ಪ್ಲಾನ್ ಹಾಕಿದ್ದಾರೆ ಅನ್ನೋದೇ ನನ್ನ ಪ್ರಕಾರ ಅಪಮಾನ.
ಯಾಕೆ ಸರ್?
ಆ ಪರಿಸ್ಥಿತಿಯಲ್ಲಿ ಇದ್ದೀರಾ ಹಾಗಾರೆ ಅಂತ.
ನಾವು ಹಿಂದೂಗಳಂತ ಹೇಳ್ಕೊಂಡು ತಿರುಗಾಡೋ ಪರಿಸ್ಥಿತಿ,
ನಮ್ಮಪ್ಪನನ್ನು ನಾನು ಪ್ರೀತಿಸುತ್ತಿದ್ದೇನೆ ಅಂತ ಹೆಂಗಾರು ಮಾಡಿ ಪ್ಲಾನ್ ಮಾಡಿ ತೋರಿಸ್ಬೇಕು ಅಂತಂದ್ರೆ ಅರ್ಥ ಏನು?
ಅದು ನಡವಳಿಕೆಯಲ್ಲಿರ್ಬೇಕಲ್ವ?
ಹಂಗಂದ್ರೆ ಅರ್ಥ ಏನದು?
ಹೌದು,
ಇವತ್ತು ನಾನೊಂದು ಪಕ್ಕದಲ್ಲಿ ಹಂಗೆ ಅಲ್ಲ ಗಣೇಶನ ಗುಡಿಗೆ ಹೋಗ್ಬಿಟ್ಟು ನಾನು ಫುಲ್ ಇವತ್ತು ಗಾಡ್ ಪರಾಪ ನಾನು ಅಂತಬಿಟ್ಟು ತೋರಿಸ್ಕೋಬೇಕಪ್ಪ ಅಂತಂದರೆ ಮೀನಿಂಗ್ ಏನು? ತೋರಿಸ್ಕೋಬೋದು,
ನಂಬೇಕಲ್ಲ,
ಗೊತ್ತಾಗ್ಬೇಕಲ್ಲ. ಹಾಗಾಗಿ 22ನೇ ತಾರೀಕು ರಾಹುಲ್ ಗಾಂಧಿ ಗವಾಹಾಟಿಯ ಶಿವಧಾಮಕ್ಕೆ ಭೇಟಿ ಕೊಡ್ತಾರೆ. ಕೊಡ್ಬೋದು, ಯಾವ ತಪ್ಪು ಇಲ್ಲ ಅದರಲ್ಲಿ, ಕೊಡ್ಬೋದು. ಲೋಕಾರ್ಪಣೆಗೆ ಗೈರಾಗಲಿರುವ ಮಮತಾ ಬ್ಯಾನರ್ಜಿ ಅದೇ ದಿನ ಕೋಲ್ಕತ್ತಾದ ಕಾಳಿಘಾಟ್ನಲ್ಲಿ ವಿಶೇಷ ಪೂಜೆ ಮಾಡ್ತಾರಂತೆ.
The RSS and the BJP have made the 22nd January function a completely political Narendra Modi function. It's become a RSS BJP function. I think that is why the Congress president said that he would not go to the function.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
RSS ಸದಸ್ಯ ಅಂತೂ ಅಲ್ವಲ್ಲ. ನಾನು ಒಬ್ಬ ಹಿಂದೂ ಆಗಿ ನನಗೆ ರಾಮ ಜನ್ಮಭೂಮಿ ಆಗ್ತಿರೋದ್ರಲ್ಲಿ ನನಗೆ ಸಂತೋಷ ಆಗಿದ್ರೆ ಅದನ್ನು ನೀವು ಯಾರು ತಪ್ಪು ಅಂತ ಕರಿತೀರೇನು?
Nope.
ಕರಿತೀರೇನು ಯಾರು? ನಾನಂತೂ RSS ಸದಸ್ಯ ಏನಲ್ವಲ್ಲ, ನಾನೇನು ಶಾಖೆಗೆ ಹೋಗಿಲ್ವಲ್ಲ,
ಹ್ಮ್ ನಿಜ.
ಹೋಗಿಲ್ಲ ನಾನು.
ಹ್ಮ್
ಅಥವಾ VHP ನಾನೇನು ಗುರುತಿಸ್ಕೊಂಡಿಲ್ವಲ್ಲ ಯಾವತ್ತಿಗೂ, ನಾನೇನಾದ್ರೂ ಸದಸ್ಯನೂ ಅಲ್ವಲ್ಲ.
ಇಲ್ಲ.
ಅಥವಾ ಭಾರತೀಯ ಜನತಾ ಪಕ್ಷದ ಸದಸ್ಯ ಏನಲ್ವಲ್ಲ ನಾನು.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.